ಇತ್ತ ದ್ವಾರಕೆಯೊಳಗೆ ಬರದ ಅತ್ಯಧಿಕ ಸಂತೋಷದಿಂದಲೇ ಇತ್ತ ಲೋಲಯ ಮಂದಿ ಮಾತರಿಂದ ಕೂಡಿ.
ಈ ಭೂವಲಯದಲ್ಲಿ ಮೂವರು ರಾಮರು ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಪಡೆದವರು.
ಹಾ ಹ್ಮ್
ಒಬ್ಬ ತಾಯಿಯ ತಲೆಯನ್ನು ಕತ್ತರಿಸಿದವ ಪರಶುರಾಮ.
ಹೌದು.
ಆ ಬಳಿಕ ತಂದೆಯ ಮಾತಿಗೆ ಬೇಕಾಗಿ ಕಾಡನ್ನು ಸೇರಿದಂತಹ ಕೋದಂಡರಾಮ.
ಹ್ಮ್ ಹ್ಮ್ ಹಾ ಹ್ಮ್
ಪ್ರಸ್ತುತ ದ್ವಾಪರಾಯುಗದಲ್ಲಿ ಬಲವೇ ಪ್ರಧಾನವಾಗಿರಿಸಿಕೊಂಡಂತಹ ಬಲರಾಮ.
ಹ್ಮ್ ಹಾ ಹಾ
ಆ ಕಾರಣದಿಂದಲೇ ರಾಮ ಎನ್ನುವಂಥ ಖ್ಯಾತಿಯನ್ನು ನಾನು ಪಡೆದವನಿದ್ದೇನೆ.
ಓಹೋ.
ಸ್ವಾಮಿ, ಒಂದು ಕಾಲದ ಕಾಲದಲ್ಲಿ ಯದುಗಳಿಗೆ ರಾಜ್ಯತ್ವ ಇಲ್ಲ ಎನ್ನುವ ಹಾಗೆ ಯಯಾತಿ ಕೊಟ್ಟಂತಹ ಶಾಪ, ಆ ಶಾಪವನ್ನು ಹುಸಿಗೊಳಿಸಿ ಸಮುದ್ರ ಮಧ್ಯದಲ್ಲಿದ್ದಂತಹ ಕುಶಸ್ಥಳಿಯನ್ನೇ ವಿಶ್ವಕರ್ಮರ ಮೂಲಕವಾಗಿ ನಿರ್ಮಿಸಿ ದ್ವಾರಕಾವತಿಯನ್ನು ನಾನು ಆಳುತ್ತಾ ಬರ್ತಾ ಇದ್ದೇನೆ.
ಹ್ಮ್ ಹಾ ಹೌದು. ಹ್ಮ್ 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 ಹೌದು. ಹ್ಮ್
ಕೊಟ್ಟಂತಹ ಶಾಪ ವಿಮೋಚನೆಯಾಯಿತೆನ್ನುವ ಹಾಗೆ ಆಡಿದರು ಎಲ್ಲರೂ.
ಹ್ಮ್ ಹ್ಮ್
ನನ್ನೊತ್ತಿನಲ್ಲಿ ನನ್ನ ತಮ್ಮನಾದಂತಹ ಶ್ರೀಕೃಷ್ಣ ನನಗೆ ಆಸರೆಯಾಗಿ ಜೊತೆಯಾಗಿ ಇದ್ದಾನೆ.
ಹ್ಮ್ ಹ್ಮ್
ಅವ ಮಾಡಿದಂತಹ ಕಾರ್ಯಗಳನ್ನು ಅಲ್ಲಗಳೆಯುವ ಹಾಗಿಲ್ಲ.
ಹ್ಮ್
ಹೀಗೆ ದ್ವಾರಕಾವತಿಯಲ್ಲಿ ಅಮಿತವಾದಂತಹ ಸಂಪತ್ತಿನೊಂದಿಗೆ ಯಾದವರಿಗೆ ಆಶ್ರಯವನ್ನು ನೀಡುತ್ತಾ ಯದುಗಳಿಗೆ ಭೂಷಣಪ್ರಾಯನಾದಂಥ ಅರಸನಾಗಿ ವಿಜೃಂಭಿಸುತ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಇನ್ನೂ ನನ್ನ ಸಂಸಾರದ ವಿಷಯದಲ್ಲಿ ನಾನು ಆಡುವುದಕ್ಕೆ ಹೊರಟ್ರೆ ಹೇ, ತಲೆ ಕೆಟ್ಟ ಮಂದಿಗಳೆಲ್ಲ ಆಡುವುದಕ್ಕೆ ತೊಡಗಿದ್ದಾರೆ.
ಹ್ಮ್ ಏನಂತೆ?
ಮುದುಕಿಯ ಗಂಡ ಮುದುಕಿಯ ಗಂಡ ಅಂತ.
ಹೌದಂತೆ, ಎಲ್ಲರೂ ಹೇಳ್ತಾರೆ.
ಎಂತದ ಹೌದು? ಹೇ, ಎಲ್ಲರೂ ಹೇಳಿದ್ದನ್ನು ಹೇಳುವುದಕ್ಕೆ ನೀವಿದ್ದದ್ದ ಸ್ವಾಮಿ?
ಹ್ಮ್ ಹ್ಮ್
ಅದು ಹಾಗಲ್ಲ, ಪ್ರಕರಣವೇ ಬೇರೆ.
ಏನು ಏನು?
ರೇವತಿಯನ್ನು ನಾನು ಮದುವೆ ಆದದ್ದು ಹೌದು.
ಹ್ಮ್
ಆದರೆ ಮದುವೆ ಆಗುವಂತ ಕಾಲದಲ್ಲಿ ವಿಷಯ ಏನಾಯಿತು?
ಹ್ಮ್
ರೈವತ ಮಹಾರಾಜನಿಗೆ ತನ್ನ ಮಗಳಾದಂಥ ರೇವತಿಗೆ ಗಂಡು ಯಾರೂ ಸಿಗದಿದ್ದಂಥ ಕಾಲದಲ್ಲಿ ಬ್ರಹ್ಮದೇವನಲ್ಲಿಗೆ ಹೋದದ್ದು. ಬ್ರಹ್ಮದೇವನಲ್ಲಿ ಮಾತುಕತೆ ಆಡಬೇಕು ಅಂತ ಹೊರಟಾಗ ಒಳಗಿಂದ ಚರ್ಚೆ ಆಗುತ್ತಾ ಉಂಟು ಬ್ರಹ್ಮದೇವರಿಗೂ ನಾರದರಿಗೂ.
ಹಾ.
ಅವರದ್ದು ಮುಗಿಲಿಂತ ಸ್ವಲ್ಪ ಕಾದು ಮತ್ತೆ ಒಳಗೋದದ್ದು.
ಓಹೋ.
ಒಳಗೆ ಹೋಗಿ ವಿಷಯಗಳನ್ನು ಪ್ರಸ್ತಾಪಿಸುವಾಗ ಬ್ರಹ್ಮದೇವರು ಆಡಿದ್ರಂತೆ, ಇದು ಭೂಮಿಯ ನಿಯಮ ಅಲ್ಲ, ನೀವು ಬಂದದ್ದು ತುಂಬಾ ತಡ ಆಗಿ ಹೋಗಿದೆ, ಒಂದು ಯುಗವೇ ಸಂದು ಹೋಗಿದೆ.
ಹ್ಮ್. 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 ಓ.
ಈಗ ಏನು ಪ್ರಸಿದ್ಧವಾದಂತಹ ದ್ವಾರಕಾವತಿಯಲ್ಲಿ ಬಲರಾಮನಿದ್ದಾನೆ, ಇದು ಬ್ರಹ್ಮ ನಿರೂಪ.
ಹ್ಮ್. ಹ್ಮ್. ಹಾ.
ಆ ಕಾರಣದಿಂದ ಮುದುಕಿಯ ಗಂಡಲ್ಲ, ನಾನು ಬ್ರಹ್ಮದೇವರು ಮಾಡಿದ ಜೋಡಿ.
ಓಹೋ.
ನೀವು ಕೇಳುದು ಕೇಳಲಿಲ್ವೋ?
ಹ್ಮ್.
ಮದುವೆ ಎನ್ನುವುದು ಸ್ವರ್ಗದಲ್ಲಿ ನಿಶ್ಚಯ ಆಗಿರ್ತದೆ, ನಮ್ಮದು ಬ್ರಹ್ಮಲೋಕದಲ್ಲಿ ನಿಶ್ಚಯ ಆದ.
ಹೌದಂತೆ. ಓಹೋ.
ಹೀಗೆ ಬಹಳ ಸಂತೋಷ ಉಂಟು.
ಹಾ.
ಮತ್ತೆ ಆಡಳಿತದ ವಿಷಯದಲ್ಲಿ ನಾನು ಆಡುವುದಕ್ಕೆ ಹೊರಟೆ ಅಂತಾದರೆ ಮಂತ್ರಿ ವರ್ಗದವರು ನಮ್ಮಲ್ಲಿದ್ದ ಹಾಗೆ ಮಂತ್ರಿಗಳಿರಬೇಕು ಸ್ವಾಮಿ.
ಹ್ಮ್. ಹ್ಮ್. ಏನು ಏನು?
ಎದುರಿನವನು ಎಷ್ಟೇ ಬೀಗಲಿ ನಮ್ಮವರು ಆಡ್ತಾರೆ ಜಯ ನಮ್ಮದೇ ಅಂತ.
ಹ್ಮ್. ಅದೌದು. ಹ್ಮ್.
ಕಾಲೋಚಿತವಾದಂಥ ಸಲಹೆ ಸೂಚನೆಗಳನ್ನು ನೀಡುತ್ತಾ ನನಗೆ ಆಸರೆಯಾಗಿ ನಿಂತಿದ್ದಾರೆ.
ಹ್ಮ್. ಹ್ಮ್.
ಇದು ನನಗೆ ಬಹಳ ಸಂತೋಷ.
ಹ್ಮ್.
ಅದರಲ್ಲಿಯೂ ಚಕ್ರವರ್ತಿ ಮನೆತನದವರಾದರೂ ನಮ್ಮಲ್ಲಿ ರಾಜಕೀಯ ಸಲಹೆಗಳನ್ನು ಕೇಳುತ್ತಾರೆ ಅಂತಾದರೆ ನಮ್ಮ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅಂತ ನೀವು ಯೋಚಿಸಿ.
ಹ್ಮ್. ಹ್ಮ್. ಹಾ.
ಮತ್ತೆ ಪುರೋಹಿತರು, ಪುರದ ಹಿತವನ್ನೇ ಕಾಯುವ ಪುರೋಹಿತ ವರ್ಗ, ರಾಜನಿಗೆ ಸರಿಯಾಗಿ ನಡೆದುಕೊಳ್ಳಬಲ್ಲಂತ ಪ್ರಜಾವರ್ಗ, ಒಟ್ಟಿನಲ್ಲಿ ಬಹಳ ಸಂತೋಷದಿಂದಲೇ ದ್ವಾರಕಾವತಿಯಲ್ಲಿ ನಾನಿದ್ದೇನೆ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಹೀಗಿರುವಾಗ ಏನಾದರೂ ಏನಾದರೂ ಸ್ತುತಿ ಕೇಳುತ್ತಾ ಇರುವುದು.
ಹ್ಮ್. ಕ್ಷೀರಾರ್ಣವಶಯ ಕ್ಷೀರಾರ್ಣವಶಯನ ನಾರಾಯಣ ನಿರಂಜದಳ ನಯನ ಘೋರ ದುರಿತ ಸಂಹಾರಣ ದಿನೋದ್ಧಾರಿ ರಮಾ ರಮಣ ನಾರಾಯಣ ಕ್ಷೀರಾರ್ಣವಶಯನ ನಾರಾಯಣ.
ನಾರಾಯಣ ನಾರಾಯಣ ನಾರಾಯಣ.
ದುರದೋಳ್ ಐಟಯ ಕೃತಿಯ ಕಾಣುತ್ತ ರಾಮ ಸಾರಿ ಬಂದಡಿಯ ವಿನಮಿಸಿ ಭೂರಿ ದೋಷದಿ ಪೀಠವಿತ್ತು ಪೂಜಿಸುತ್ತಾಗ ಭೂರಿ ದೋಷದಿ ಪೀಠವಿತ್ತು ಪೂಜಿಸುತ್ತಾಗ ಸ್ವಾರಿಯ ಗಮನವೇ ಮಿಂದು.
ನಾರದ ಮಹರ್ಷಿಗಳು ದ್ವಾರಕಾವತಿಗೆ ನಿಮ್ಮ ಪದವನ್ನು ಚಿತ್ತೈಸಿದವರಿದ್ದೀರಿ.
ಹ ಹೌದು.
ಪುನೀತವಾದಂತಹ ಪಾದದರ್ಶನದಿಂದಲೇ ನಮ್ಮದಾದಂಥ ಈ ನಾಡು ಬೆಳಗುತ್ತಾ ಉಂಟು ಸ್ವಾಮಿ.
ಹ ಹ
ಅಂತರಂಗದಲ್ಲಿ ಹುದುಗಿದಂಥ ಎಲ್ಲಾ ಚಿಂತೆಗಳು ದೂರವಾಯಿತು, ಹಿತವಾದಂತಹ ಸಂತೋಷವಾಯಿತು.
ಹ ಹ್ಮ್ ಹ
ಆ ಕಾರಣದಿಂದಲೇ ದೂರದಿಂದಲೇ ನಿಮ್ಮನ್ನು ಕಂಡಂತ ನಾನು ಪೀಠವನ್ನು ತ್ಯಜಿಸಿ ನೇರವಾಗಿ ನಿಮ್ಮಲ್ಲಿಗೆ ಬಂದಿದ್ದೇನೆ.
ಹ ಹೌದು,
ಕರೆದುಕೊಂಡು ಬಂದು ಉಚಿತ ಆಸನವನ್ನು ನಾನು ಇಟ್ಟವನಿದ್ದೇನೆ.
ಸ್ವೀಕರಿಸಿದ್ದೇನೆ.
ಸಂತೋಷವಾಯಿತು ಸ್ವಾಮಿ.
ಹ
ಮಂಗಳಕರವಾದ ಮುಖ, ಇದಕ್ಕೆ ಮಂಗಳಾರತಿ ಮಾಡಬೇಕು ಅಂತ ಇಲ್ಲ, ಆದ್ರೆ ನಮಗೆ ಆರತಿ ಬೇಕಲ್ಲ ಸ್ವಾಮಿ, ಅದಕ್ಕೆ ಬೇಕಾಗಿ ಮಂಗಳಾರತಿಯನ್ನು ಮಾಡಿದ್ದೇನೆ.
ಹ ಬೇಡ. ಹೌದು. ಹ
ಮತ್ತೆ ನಿಮ್ಮ ಪಾದದಲ್ಲಿ ಕೊಳೆ ಉಂಟು ಅಂತ ತೊಳೆದದ್ದಲ್ಲ, ನಮಗೆ ಕುಡಿಯುವುದಕ್ಕೆ ತೀರ್ಥ ಬೇಕಲ್ಲ, ಅದಕ್ಕೆ ಬೇಕಾಗಿ ಪಾದವನ್ನು ತೊಳೆದಿದ್ದೇನೆ.
ಹ
ಮಧುಪರ್ಕಾದಿಗಳನ್ನು ಅರ್ಪಿಸಿದವನಿದ್ದೇನೆ.
ಹ
ನನ್ನದಾದಂತಹ ಸೇವೆಯಲ್ಲಿ ಏನಾದರೂ ಲೋಪದೋಷ ಆಗಿದ್ರೆ ಕ್ಷಮಿಸಬೇಕು ಸ್ವಾಮಿ.
ಹ್ಮ್
ಆದರೆ ಬೇಕು ಅಂತ ಆದಾಗ ನಾರದರು ಬರುವವರಲ್ಲ.
ಖಂಡಿತ
ನಾರದರು ಬರುವುದೇ ಬೇಡ ಅಂತ ಆಡಿದವರ ಮನೆಗೂ ನೀವು ಹೋಗದಿದ್ದವರು ಅಲ್ಲ.
ಅಲ್ಲ.
ನಿಮಗೆ ಪೂರ್ಣ ಉಂಟು.
ಹ
ಯಾವತ್ತು ನನ್ನನ್ನು ಭೇಟಿಯಾದೊಂದು ಪ್ರಸಂಗ ನನಗೆ ಗೋಚರಕ್ಕೆ ಬರುವುದಿಲ್ಲ. ಎಲ್ಲಿದ್ದು ನನ್ನ ತಮ್ಮನನ್ನು ನೀವು ಭೇಟಿಯಾದದ್ದುಂಟು.
ಹ್ಮ್
ಇವತ್ತು ನನ್ನಲ್ಲಿಗೆ ಬಂದಿದ್ದೀರಿ ಅಂತಾದ್ರೆ ಯಾವುದೋ ಒಂದು ವಿಷಯವನ್ನು ತಂದಿದ್ದೀರಿ ಅಂತ ಅರ್ಥ.
ಹೌದು.
ಏನಾಗಬೇಕು ಸ್ವಾಮಿ?
ಭದ್ರ,
ಕೇಳು ಹಲದರ ಬೆನದು ಶ್ರೀಕೃಷ್ಣನೀ ಜಗಪಾಲನೆಗೆ ಅವತಾರಗೈದುದನು. ಓ ಕೇಳು ಹಲದರ ಬೆನದು ಶ್ರೀಕೃಷ್ಣನೀ ಜಗಪಾಲನೆಗೆ ಅವತಾರಗೈದುದನು. ಪೇಳಲಾರಿನು ಸರ್ವ ಜನರುಳು ತಾಳಿ ದ್ವೈತವ ಬರಿದೆ ನಿಸ್ತುರ. ಪೇಳಲಾರಿನು ಸರ್ವ ಜನರುಳು ತಾಳಿ ದ್ವೈತವ ಬರಿದೆ ನಿಸ್ತುರ. ವ್ಯಾಳ ಶಯನಕ್ಕೆ ಯೋಗ್ಯವೇ ನೀ ಪೇಳು ಬುದ್ಧಿಗಳನ್ನು ದಯೆಯಲಿ. ಕೇಳು ಹಲದರ ಪೇಳ್ವೆ ನರುದನು ಶ್ರೀಕೃಷ್ಣನೀ ಜಗಪಾಲನೆಗೆ ಅವತಾರಗೈದುದನು. ಹಲದರ ಆ.
ಬಲಭದ್ರ, ಎದ್ದೇಳು.
ಸ್ವಾಮಿ,
ನಾನು ಹೇಳಲಿಕ್ಕೆ ಬಂದಿರುವುದು ಬೇರೇನೂ ಅಲ್ಲ.
ಏನು ಸ್ವಾಮಿ?
ನೀನು ಸುಳ್ಳು ಹೇಳಿದರೂ ನಂಬುವವ, ಸತ್ಯ ಹೇಳಿದವರು ನಂಬುವವ.
ಆ
ನಿನ್ನ ಸ್ವಭಾವ ಅಂತದ್ದು ನೋಡು.
ಆ ಹಾಗೆ.
ಹೌದು, ಬೆಳ್ಳಗಿರುವುದೆಲ್ಲ ಹಾಲು ಎಂದು ನೀನು ತಿಳಿಯುವವ.
ನಿಮಗಾದ್ರೂ ಗೊತ್ತಾಯ್ತಲ್ಲ ನಾನು ಒಳ್ಳೆಯವಂತ, ಅಷ್ಟು ಸಾಕು.
ಹೌದು, ಆದ್ರೆ ನೀನು ತಿಳಿದಂತೆ ಲೋಕ ಇಲ್ಲ.
ಹೇ ಹೌದೇ?
ಹೌದು
ಅದು ಲೋಕದ ವಿಷಯ ಮಾತಾಡಬೇಕು ಅಂತ ಇದ್ರೆ ನೀವೇ ಬರ್ಬೇಕಷ್ಟೆ.
ಹೌದು, ಅದಕ್ಕೆ ನಾನು ಬಂದಿದ್ದು.
ಹ್ಮ್ ಏನು ಸ್ವಾಮಿ?
ಲೋಕದ ಜನತೆ ಆಡುತ್ತಾ ಇದೆ, ಕೃಷ್ಣ ಬಲರಾಮರು ಭೂಮಿಗೆ ಇಳಿದ ದೇವರು ಎಂದು ಕೊಂಡಾಡುತ್ತಾ ಇದ್ದಾರೆ.
ಹ ಹ್ಮ್ <laughs> ನಮ್ಮಲ್ಲೀಗ ಪದ್ಯ ಪ್ರಾರಂಭ ಆಗಿದೆ.
ಹ,
ರಾಮಕೃಷ್ಣರು ಮನೆಗೆ ಬಂದಿರು ಬಂದರು ಬಾಗಿಲು ತೆರೆಯಿರು.
ಬಾಗಿಲ ತೆರೆಯಿರೋ ಎಂದು ಹೇಳು.
ಹೌದೌದು.
ಹೌದು, ಆದ್ರೆ ಇನ್ನೊಂದು ವಿಚಾರವೂ ಇದೆ.
ಹೇ ಏನು ಸ್ವಾಮಿ?
ತಾಯಿಯಂತೆ ಪಾಲಿಸಬೇಕಾದವರು ಈಗ ತನ್ನ ಬಂಧು ಜನರಲ್ಲಿಯೇ ನಿಷ್ಠುರವನ್ನು ಕಟ್ಟಿಕೊಂಡಿದ್ದಾರೆ.
ಹ್ಮ್ ಬಂದು ಜನರಲ್ಲಿ.
ತನ್ನ ಸ್ವಾರ್ಥ ಸಾಧನೆಗಾಗಿ ಯಾವುದೋ ಸಂಪತ್ತು ಗಳಿಸುವುದಕ್ಕಾಗಿಯೋ ತನ್ನ ಬಂಧುಗಳನ್ನೇ ಹಿಂಸಿಸುವುದಕ್ಕೂ ಹಿಂಜರಿಯುವುದಿಲ್ಲ ಎಂದು ಲೋಕ ಹೇಳುತ್ತಾ ಇದೆ.
ಹ್ಮ್ ಹ್ಮ್ ನಮ್ಮ ಬಂಧುಗಳಲ್ಲಿ ಕಲಹ ನನಗೆ ಗೊತ್ತಾಗುವುದಿಲ್ಲ ಸ್ವಾಮಿ, ಯಾರು?
ಹೌದಯ್ಯ, ಹೌದಯ್ಯ, ಲೋಕದ ಜನತೆ ಹಾಗೆ ಹೇಳುತ್ತಾ ಇದೆ.
ಹಾ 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 ಯಾವುದಾದ್ರೊಂದು ಉದಾಹರಣೆ ಉಂಟಾ ಎಲ್ಲಿಯಾದ್ರೂ ಆದದ್ದು?
ಇದೇ ಬೇರೆ ಯಾರು ಅಲ್ಲ, ನಿನ್ನ ತಮ್ಮ ಕೃಷ್ಣ ಇದ್ದಾನಲ್ಲ, ಅವನ ಬಗ್ಗೆ ಆಡುತ್ತಾ ಇದ್ದಾರೆ.
ಹ ಮತ್ತೆ ಕೃಷ್ಣನ ಬಗ್ಗೆ ಎಲ್ಲರೂ ಲೀಲೆ ಲೀಲೆ ಅಂತ ಕೊಂಡಾಡಿದ್ದು ಕೇಳಿದ್ದೇನೆ.
ಹೌದು ಹೌದು, ಅಪವಾದ ಕೂಡ ಇದೆ.
ಅಪವಾದ ಒಂದುಂಟ? ಹೇಗೆ ಸ್ವಾಮಿ ಅದು?
ಅವನ ಮದುವೆಯ ಪ್ರಕರಣ ಕೆಲವು ನೋಡಂತೆ. ಅತ್ತೆಯಾದ ರಾಧಾದಿದೇವಿ.
ಅತ್ತಿಗೆಗ ರಾಜಾದಿ ದೇವಿಯೊಳು ಪುಟ್ಟಿದ ಕನ್ಯೆಯ ಮಿತ್ರ ವೃಂದೆಯ ಮೊನ್ನೆ ಕಲಗದೊಳು. ಓ ಓ ಅತ್ತಿಗೆಗ ರಾಜಾದಿ ದೇವಿಯೊಳು ಹುಟ್ಟಿದ ಕನ್ಯೆಯ ಮಿತ್ರ ವೃಂದೆಯ ಮೊನ್ನೆ ಕಲಗದೊಳು. ಅತ್ತೆಯ ರಾಜಾದಿ ದೇವಿಯೊಳು ಹುಟ್ಟಿದ ಕನ್ಯೆಯ ಮಿತ್ರ ವೃಂದೆಯ ಮೊನ್ನೆ ಕಲಕದೊಳು. ಎತ್ತಿ ತಂದಿಗನ ಕ್ರಮದ ಉನ್ಮತ್ತ ನಗವಿಂದಾನು ವಿಂದರು. ಎತ್ತಿ ತಂದಿಗನ ಕ್ರಮದ ಉನ್ಮತ್ತ ನಗವಿಂದಾನು ವಿಂದರು. ಧೂರ್ತರಾಗಿಗರೇಗೆ ನಿಷ್ಠುರ ವ್ಯರ್ಥ ಕೈಗೊಂಡೀ.
ನೀತನು ಕೇಳು ಹಲದರ ಪೇಳ್ವೆ ನರಿತುದನು ಹಲದರ.
ಬಲರಾಮ, ನಿಮ್ಮ ಅತ್ತೆಯಾದಂತಹ ರಾಜಾದಿದೇವಿಯ ಮಗಳು ಮಿತ್ರವಿಂದೆಯನ್ನು ಮದುವೆಯಾದ.
ಮಹರ್ಷಿಗಳೇ, ಆ ಹಾ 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 ಹ್ಮ್ ಹ್ಮ್
ಅಲ್ಲಿ ಏನಾಯ್ತು ಹೇಳು ನೋಡೋಣ. ವಿಂದಾನುವಿಂದರು ಈಗಲೂ ಕಾಯುತ್ತಾ ಇದ್ದಾರೆ.
ಹ್ಮ್
ಅವಳ ಸಹೋದರರು ಕೃಷ್ಣ ಯಾವಾಗ ಸಿಗುತ್ತಾನೆ, ಅವನ ಒಂದು ಕೈ ನೋಡುತ್ತೇನೆ ಎಂಬ ಹಾಗೆ.
ಹಾ ಹ್ಮ್ ಓ ಹೋ ಹೋ ಹಾ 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 ಮತ್ತೆ
ಅಲ್ಲಿ ನಿಷ್ಠುರ ಆಯ್ತಲ್ವೇ? ಇಲ್ಲಿಗೆ ಮುಗಿಯಲಿಲ್ಲ. ಕೋಸಲದ ಕಡೆಗೆ ಹೋದ.
ಹ್ಮ್
ನಗ್ನಜಿತುವಿನ ಪಣವನ್ನು ಎದುರಿಸಿದ.
ಹ್ಮ್ ಹ್ಮ್
ಯಾವ ಪಣ ಅದು? ಏಳು ಗೂಳಿಗಳನ್ನು ಮಣಿಸುವ ಪಣ.
ಆ
ಆ ಏಳು ಗೂಳಿಗಳನ್ನು ಮಣಿಸಿದ.
ಹ್ಮ್
ಅವಳ ಮಗಳನ್ನು ವಿವಾಹವಾದ.
ಹೌದು.
ಅಲ್ಲಿಯೂ ವಿವಾಹದ ಸಂಬಂಧ ಬೆಸೆಯಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಷ್ಠೂರವೇ ಹೊರತು ಸಂಬಂಧ ಬೆಸೆಯಲಿಲ್ಲ.
ಆ ಹ್ಮ್ ಹ್ಮ್
ಇಷ್ಟೇ ಮಾದ್ರದ ಲಕ್ಷಣೆ, ಕೋಸಲದ ಮಾದ್ರದ ಲಕ್ಷಣೆ, ಕಾಳಿಂದಿ ಇವರಲ್ಲೆಲ್ಲರನ್ನು ವಿವಾಹವಾದ.
ಹ್ಮ್ ಹ್ಮ್ ಆ ಹಾ ಹ್ಮ್
ಆದರೆ ಒಂದು ಕಡೆಯೂ ಸಂಬಂಧ ಉತ್ತಮ ಆಗಲಿಲ್ಲ.
ಹಾ ಹಾ ಹಾ
ಎಲ್ಲ ಕಡೆಯೂ ನಿಷ್ಠೂರವೇ ಮಾಡುತ್ತಾ ಇದ್ದಾನೆ.
ಹಾ ಹಾ ಹಾ
ನಿನ್ನ ತಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳಬಾರದೆ ಬಲರಾಮ?
ಇದು ವಿಷಯ ನನಗೆ ಗೊತ್ತಿಲ್ಲ ಅಂತ ನೀವು ಭಾವಿಸಿದ್ದೆ.
ಗೊತ್ತಿದೆಯಾ?
ಬಲ್ಲೆ ಮುನಿಪತಿ ಸತಿಯರ ತಂದಿಗೂ ಎಲ್ಲವೂ ವಿಹಿತವೆಂದು. ಬಲ್ಲೆ ಮುನಿಪತಿ ಸತಿಯರ ತಂದಿಗೂ ಎಲ್ಲವೂ ವಿಹಿತವೆಂದು. ಕುಲ್ಲನೊಡನೆ ಕಲಗ ಗೈವರೆ ನಿಷ್ಠುರ ಅಲ್ಲ ಎಂದನು ರಾಮನು.
ಸ್ವಾಮಿ.